ತಿರ್ಕೊಳ ಈ ಕಡೆ, ಈ ಕಡೆ ತಿರ್ಕೊಳ ಪಾಪು.
ಪಪ್ಪು
ಲಾ ಬಂಗಾರ, ಬಂಗಾರಿ ನೋಡಿ, ಬಂಗಾರ ಹೆಂಗಾಟಾಡ್ತೈತೆ.
ಆಟ ಆಡ್ತೈತ ಅದು.
ಪಾಪು ಬಾಯ್ಲಿ, ಏಯ್ ಬಾರೋ, ಬರಮ್ಮ. ಹ್ಞೂ
ಫೋಟೋನಾ?
ಹ್ಞೂ ಇನ್ನೊಂದು ಕ ಇನ್ನೊಂದು ಸ್ಟ ಇದು ಮಾಡು. ಹ್ಞೂ ಆಮೇಲೆ ಹ್ಞೂ ಆಮೇಲೆ ಹ್ಞೂ
ಆಯ್ತಾ?
ಇನ್ನೊಂದು
ಇನ್ನೊಂದು ಯಾವ್ದು?
ಇನ್ನೊಂದು ಥರ ಮಾಡು. ಹೋಗತ್ತೆ. ಈ ಕಡೆ ಕಾಲು ಎತ್ಬಿಟ್ಟು ಆ ಕಡೆ ಒಂದು ಕಾಲು, ಈ ಕಡೆ ಒಂದು ಕಾಲು, ಅಷ್ಟೇ. ಅದೇ ಫ್ಯಾಷನ್ ಅಷ್ಟೇ.
ಅಷ್ಟೇ.
ಅಷ್ಟೇ, ಅದೇ ಡಿಸೈನಾ. ಹ್ಞೂ ಇದೊಂದು. ಹ್ಞೂ
ಯಾವ್ದಾಯ್ತು? ಹ್ಮ್
ಹ್ಞೂ ಏಯ್ ಪಾಪು ಎಲ್ಲೋಯ್ತೆ? ಪಾಪು ಅಲ್ಲೋಗೈತೆ, ಅಲ್ಲೋಗೈತೆ ಪಾಪು.
ಅಲ್ಲೇ ಆಟ.
ಹ್ಞೂ ಒಳ್ಳೆ ಜುಟ್ಟು ಚೆನ್ನಾಗೈತೆ ಕಣೆ ಚಿನ್ನಮ್ಮ ಜುಟ್ಟು ನೋಡು, ಚೆನ್ನಾಗೈತಲ್ವ ಜುಟ್ಟು?
ನಾವು ನಾನೇ ನಾನು ಹಾಕೊಂಡಿರೋದು ನಾನು ಹಾಕೊಂಡಿರೋದು.
ಹ್ಞೂ ಅವನ್ ಪಾಪನ್ ಕರಿ.
ಪಾಪು
ಪಾಪು ಬಾರೋ ಇಲ್ಲಿ, ಪಾಪು ಬಾಯ್.
ಅವಳು ಬರಲ್ಲ. ಪಾಪು ಬಾ.
ಹಾ ಪಾಪು ಅಕ್ಕನ ಬರ್ತಡೇಗೆ ವಿಶ್ ಮಾಡ್ದಾ? ಬಾಯ್ಲಿ, ಅಕ್ಕನ ಬರ್ತಡೇಗೆ ವಿಶ್ ಮಾಡಲ್ವಾ ನೀನು?
ಅವಳು ನೈಟ್ ಹನ್ನೆರಡು ಗಂಟೆಗೆ ಅವಳು ನೈಟ್ ಹನ್ನೆರಡು ಗಂಟೆಗೆ ವಿಶ್ ಮಾಡಿದ್ಲು, ಮತ್ತೆ ಬೆಳಗ್ಗೆ ವಿಶ್ ಮಾಡಿದ್ಲು ಅವಳು.
ವಿಶ್ ಮಾಡಲ್ವಾ? ಹೌದಾ? ಹ್ಞೂ
ಅವಳಿಗೆ ಗೊತ್ತಿಲ್ವಾ ಅಕ್ಕನ ಬರ್ಡೇಗೆ ವಿಶ್ ಮಾಡಬೇಕು ಅಂತ?
ಹ್ಞೂ ಗೊತ್ತು ಗೊತ್ತು.
ಕರೆಕ್ಟ್ ಹನ್ನೆರಡು ಗಂಟೆಗೆ ವಿಶ್ ಮಾಡಿದ್ಲು.
ಹೌದಾ? ಓ ಲೇ ಲೇ ಲೇ, ಸುಮ್ಮನೆ ಸಾಕು, ನಾವಲ್ವ ವಿಶ್ ಮಾಡಿದ್ದು.
ನೀವು ಆಗಿದ ತಕ್ಷಣ ಹನ್ನೆರಡು ಒಂದಕ್ಕೇನೋ ಅವಳು ವಿಶ್ ಮಾಡಿದ್ಲು, ಅವಳ ಹತ್ರ ಹೋಗಿದ್ದು ನಾನು.
ಹಾಂ ಆಮೇಲೆ
ಆಮೇಲೆ ನೈಟ್ ಎಲ್ಲ ಫೋನ್ ಮಾಡಿದ್ಲು. ಅದಾದ್ಮೇಲೆ ಬೆಳಗ್ಗೆ ಫ್ರೆಂಡ್ಸು ಎಲ್ಲ ಮಾಡಿದ್ರು, ಫ್ರೆಂಡ್ಸು ಫ್ಯಾಮಿಲಿ ಜಾಸ್ತಿ ಜನ ಬೆಳಗ್ಗೆ ಮಾಡಿದ್ರು.
ಹ್ಞೂ ಹ್ಞೂ ಎಲ್ಲ ಬರೀ ವಾಟ್ಸಪ್ಪಲ್ಲೇ ಜಾಸ್ತಿ.
ವಾಟ್ಸಪ್ಪು
ಹ್ಞೂ
ಹ್ಞೂ ವಾಟ್ಸಪ್ಪಲ್ಲಿ ಜಾಸ್ತಿ.
ಹಾಂ ಸರಿ ಬಿಡು, ಬಾ ಹಂಗಾರೆ ಅವಳನ್ನ ಕರ್ಕೊಂಬರೋಣ ಹೋಗಿ. ಪಾಪನ ಕರ್ಕೊಂಡು.
ಅವಳು ಫೋನ್ ಮಾಡಿಲ್ಲ ಅವಳು ತನ್ಮಯಿ.
ಹಾಂ ಯಾರು ಅವಳು? ಮತ್ತೆ ಯಾವಾಗ ಮಾಡ್ತಾಳಂತ? ಹ್ಞೂ ಸರಿ ಅಲ್ವಾ?
ಸಹಾಯ ಮಾಡ್ತಾರೆ. ಆಮೇಲೆ ಮಕ್ಕಳು ಸಿಕ್ಕಿದ್ರೆ ಅವ್ರನ್ನ ಮಾತಾಡ್ಸ್ಕೊಂಡ್ ಬರ್ತೀನಿ. ನೀನು ಮನ್ಲೇ ಇದ್ದು ರೆಸ್ಟ್ ಮಾಡು.
ಅಯ್ಯೋ, ನೀನ್ ಹೇಳೋ ಅಷ್ಟೇನಿಲ್ಲ.
ಹಚ್ಕೊಳ್ಳಿಲ್ಲ ಅದು
ಹತ್ಕಲ್ತದೆ.
ಬೆಂಕಿ ಪಟ್ಟಣ ಐತೆ ಎಲ್ಲೈತದು.
ಮಾಡು, ನಾನೇ ಕೈ ಹಿಡ್ಕೊಳಲ್ಲ ಮಾಡು. ಕೈ ಹಿಡ್ಕೊಂಬಾರ್ದಂತೆ. ನನ್ನ ಚಿಕ್ಕ ಹುಡುಗಿನ ಕೈ ಹಿಡ್ಕೊಳಕ್ಕೆ ಅಂತವಳೆ. ನನಗೆ ಕೈ ಹಿಡ್ಕೊಂಡೆಲ್ಲ ಕಟ್ ಮಾಡಿಸ್ಬೇಡ ಅಂತವಳೆ. ಹೋಗತ್ತ ಬೆಂಕಿ ಗಡ್ಡಿನೇ ಗೀರಕ್ ಬರಲ್ಲ.
ಏ ಸುಮ್ಮನೆ ಕುತ್ಕೊಳ್ಳಮ್ಮ.
ವಿಡಿಯೋ ಅಂತಿದ್ರೆ ಹದಿನೆಂಟು
ಬೇರೆ ಬೆಂಕಿ ಪಟ್ಟಣ ಕೊಡಿ, ನೆಂದೈತೆ.
ಕೊಡೆಯಲ್ಲಿ ಹತ್ತಿಸ್ಕೊಡ್ತೀನಿ. ಕೈ ಫುಲ್ಲು ಒದ್ದೆ ಮಾಡ್ಕೊಂಡು.
ಹ್ಞೂ, ಉಗುರು ಉಗುರು ನೋಡಲ್ಲಿ.
ಕೈ ನೆಂದೈತೆ.
ತೋರ್ಸು ಉಗುರು.
ಹ್ಮ್ ಹಿಡ್ಕೊಂಡು ಹಚ್ಚು.
ಹತ್ರ ಕೊಡು, ಹತ್ರ.
ಹಿಡ್ಕೊ.
ಹ್ಮ್
ಕೈ ಬಿಡು.
Happy birthday to Ganika.
Thank you, thank you.
ಕಾಲ ಹತ್ರ ಬೀಳ್ತಿದ್ರ ತಗೋ.
Spoon ತಂದಿಲ್ಲೇನೆ?
ಪಾಪುಗೂ ವಿಡಿಯೋ ಮಾಡಿ.
ಕಟ್ ಮಾಡಿದಾದ್ಮೇಲೆ. ಪಾಪು
ಪಾಪು
ಏ, ನೀನ್ ಚಪ್ಪಳಿ ಹೊಡಿಯೋ ಪಾಪು.
ತಾಳಜ್ಜಿ.
ಹ್ಮ್ ತಿನ್ಸು ಹಂಗೇನೆ. ನೇರ್ಕಂಗೆ ಸ್ವಪ್ನಮ್ಮಂಗೆ ತಿನ್ಸು.
ಫಸ್ಟ್ ನಿಮ್ಮ ಅಪ್ಪ ಅಮ್ಮಂಗೆ ತಿನ್ಸು.
ಏ, ನಿಮ್ಮ ಅಪ್ಪ ಅಮ್ಮಂಗೆ ತಿನ್ಸೆ.
ನಾನು ಕಟ್ ಮಾಡ್ಕೊಡೋದು.
ಅವ್ರ ಅವ್ರಲ್ಲಿ ತಿನ್ಸ್ಕೊಂತಾರ ಅವರು. ಇಲ್ಲ, ಕಟ್ ಮಾಡ್ಕೊಡ್ತೀನಿ ಎಲ್ಲ ಇಲ್ಲಿ.
ಪಾಪು.
ತೆಕ್ಕೊಡ್ತೀನಿ ಕಣೆ.
ತಿನ್ಸು ಫಸ್ಟು.
ಇಲ್ಲ, ತಿನ್ಸ, ಏನಾಗಲ್ಲ, ತಿನ್ಸಮ್ಮ.
ಏನಕ್ಕೆ?
ಅಲ್ಲ, ತಗೊಂಡೋದ್ನಲ್ಲ, ತಿನ್ಸು ಅಂದೆ. ನಿಮ್ಮ ಅಮ್ಮಂಗೆ ತಿನ್ಸು ಅಂದ್ರು ಅವರು. ಕೊಡೆ, ಕಟ್ ಮಾಡ್ಕೊಡ್ತೀನಿ ನಾನು.
ಇಲ್ಲ ಕಣೆ.
ಅಯ್ಯೋ, ಕೈ ನೋಡ್ತಾ ಇದ್ದೆ.
ಹ್ಮ್
ನನ್ನ ಹತ್ರ ಐತೆ.
ತಡಿ, ತಗೋ.
ನಿಮ್ಮ ಅಮ್ಮಂಗೆ ತಿನ್ಸೆ.
ಏ ನೋಡು.
ನಿಮ್ಮ ಅಪ್ಪಂಗೊಂಚೂರು ತಿನ್ಸು.
ಹ್ಮ್ ಕೈ
ವಿಡಿಯೋ ತಿನ್ಸ್ರಿ, ವಿಡಿಯೋ ತೋರ್ಸ್ರಿ, ವಿಡಿಯೋ ತೋರ್ಸ್ರಿ, ತೋರ್ಸ್ರಿ ನಾಗೇಂಕಲ್ನ.
ಬಾಯಿ ಟಚ್ ಆಯ್ತು.
ಏ, ನೀನೇ ಯೂಟ್ಯೂಬ್ ಮಾಡಿ ಮುಖ ಮುಚ್ಕೋತಾ ಇದೆಯಲ್ಲೋ, ನೀನೇ ಯೂಟ್ಯೂಬ್ ಮಾಡ್ತೀಯಲ್ಲ.
ಏನದ್ರ ಹೆಸರು? ಏನದ್ರ ಹೆಸರು?
ಏನೋ ಗೇಮರ್ ಅಂತ ಇತ್ತು, ಏನೋ ಗೇಮರ್ ಅಂತ ಇತ್ತು.
ಗೇಮರ್.
ಮಾ ಚಾಕು.
ಇಲ್ಲೇ ಇತ್ತು, ತೊಳ್ಕೊಂಬಂದೆ.
ಕುಯ್ ಬಿಡು ರತ್ನ ಕೇಕು.
ಅಲ್ಲಲ್ಲ, ಅನಿಶನ್ ತಿನ್ಸ್ಬಿಡ್ಲಿ.
ಅದ್ರಲ್ಲಿ ಒಂಚೂರು ತಿನ್ಸ್ ತಿನ್ಸ್ ಪ್ಲೇಟ್ ಕೊಟ್ಬಿಡ್ತಾಳೆ.
ಅನೀಶನ್ ಕೊಟ್ಟೆ, ಹರಿದ್ಗೂ ಒಂಚೂರು ತಿನ್ಸ್ಬಿಡಪ್ಪ ಹಂಗೆ.
ಅವನು ಅನಿಶನ್ಗುನು ಅನಿಶನ್ಗೊಂಚೂರು ಪಾಪಂಗೊಂಚೂರು ತಿನ್ಸ್ಬಿಟ್ಟು ಎಲ್ಲರಿಗೂ.
ನಾನು ಹೇಳ್ತಾ ಇರೋದು, ಕುಯ್ ಕೊಟ್ಬಿಟ್ರೆ ಅದ್ರಲ್ಲೇ ಒಂಚೂರು ತಿನ್ಸ್ಬಿಟ್ಟು ಪ್ಲೇಟ್ ಕೈ ಕೊಡ್ಬೋದು.
ಅನೇಕ ಬಾ ಇಲ್ಲಿ.
ಹ್ಮ್
ಅಲ್ಲಿಗೆ ಅಯ್ಯೋ ಅಯ್ಯೋ, ಕೈ ಈ ಕಡೆಯಿಂದ.
ನಿನ್ ಪ್ಲೇಟ್ ತಂದು ಕಟ್ ಮಾಡ್ಕೊಳ್ಳಿ ಜಾಗದಲ್ಲಿ. ಹರಿದ್ಗೊಂಚೂರು ಕೊಡಪ್ಪ. ಹ್ಮ್ ಹ್ಮ್
ವಿಡಿಯೋ.
ಅವನ್ಗೂ ಇಕ್ಕು, ಇಲ್ಲೇ ಐತೆ.
ಅವನಿಗೂ ಇಕ್ಬೇಕು, ಪಾ
ಪಾಪ, ಬರ್ಡೇ ವಿಶ್ ಮಾಡಿದ್ದಾನೆ. ಹ್ಯಾಪಿ ಬರ್ಡೇ Ganika.
ಪಾಪಂಗೂ ಇಕ್ಬೇಕು.
ಏ ಯಾರ ಮುರ್ಕೋ.
ಏ, ಪಾಪು ಒಂಚೂರು ತಿನ್ಸೆ, ಪಾಪು ನೋಡ್ತಾ ಇದ್ ನೋಡು.
ತಿನ್ನಿಸ್ತೀನಿ ಅದಕ್ಕೂ ನೀವು ಆದ್ಮೇಲೆ ಅದೇ ಇಲ್ಲಿ ಇಲ್ಲಿ ತಿನ್ಸು. ಹಾ ಹಾ ಅಷ್ಟೇ.
ಅಯ್ಯೋ, ಡ್ಯಾನ್ಸ್ ಆಡ್ತಾ ಇದ್ದಾರೆ.
ಕೊಡಮ್ಮ ಅದಕ್ಕೆ.
ತಗೊಂಡ್ ತಿನ್ಸು ಒಂಚೂರು ಪಾಪಗೆ.
ಆಮೇಲೆ ಅದಕ್ಕೆ ತಿನ್ಸೋಕ ನೀನು ಅದು ಬಾಯಿಂದ ತಿಂದ್ಬಿಟ್ಟಿ ಆಮೇಲೆ ಹುಷಾರು.
ಇದಾಕ. ತಿನ್ನು ತಿನ್ನು. ಏಯ್, ನಾನು ಬರ್ತಡೇ ಕೇಕ್ ಅದೇ ಅದಾಗ ಅದೇ ತಿಂತು.
ಹ್ಞೂ, ತಿಂತೈತೆ.
ಅದಕ್ಕೆಲ್ಲ ನೀನ್ ತಿನ್ಸ್ಕೊ. ಇಲ್ಲ, ಹೋಗಲ್ಲ. ತಗೋ ತಗೊಳ್ಳೋ. ಮೊನ್ನೆ ಎತ್ತು ಅಷ್ಟೇ ಬಿಟ್ಟು ಹೋಗ್ತೈತೆ.
ಹ್ಮ್.
ಆಯ್ತು ಬಿಡಿ, ಕೈ ತೊಳ್ಕೊ ಹೋಗಿ. ಹೋಗೆ, ಕೈ ತೊಳ್ಕೊ.
ಎರಡು ನಿನಗಂದ್ರೆ
ತಿಂತೈತೆ ನಾನು ಸ್ವಲ್ಪ ಸ್ವಲ್ಪನೇ.
ಚಿನ್ನಮ್ಮ, ಆಯ್ತು, ತಿಂತಾಯ್ತು ಬಾರಿ.
ಆನಿಮೆ ಇದ್ದು.
ಕೈ ತೊಳ್ಕೊ ಹೋಗು.
ಸೋಪಾಕಂಗ್ ಕೈ ತೊಳ್ಕೋಗಪ್ಪ.
ಸ್ವಲ್ಪ ತನ್ಮಯಿಗೂ ತಿನ್ಸೋಗು.
ನೀನ್ ತನ್ಮೈ ತಿನ್ನಿಸ್ತೀನಿ.
ತಿನ್ಸ್ಬಿಟ್ಟು ಹಂಗೆ ಬಟ್ಲೆ ಕೊಡು.
ಹ್ಮ್.
ಸ್ಪೂನೇ ತಗೋ, ಸ್ಪೂನಲ್ಲೇ ಕೊಡು, ಹೋಗ್ ಹೋಗ್ಲಿ.
ಸ್ಪೂನೇ ಕೊಡೆ ಅವಳಿಗೆ.
ನಂಗೆ ಬಾಕ್ಸ್ ಹಾಕೊಟ್ರೆ ಹೊಡ್ತೀನಿ ಕಂಡ್ರತ್ನ.
ಬಾಕ್ಸ್ ಕೊಟ್ಬಿಡ್ಲಾ?
ಬಾಕ್ಸ್
ಈ ವಿಡಿಯೋ ಮಾಡ್ತೀನಿ.
ಅಲ್ಲ, ನಂಗೆ ಬಾಕ್ಸ್ ಹಾಕೊಟ್ರೆ ಹೊಡ್ತೀನಿ ಅಂದ್ರೆ ನಾಗೇಂದ್ರ ವಿಡಿಯೋ ಮಾಡ್ತಾ.
ಇಲ್ಲೇ ಇಲ್ಲೇ ಇಲ್ಲೇ.
ವಾಕ್ ಹೋಗೋಣ ಅಂದ್ರ ಇದು ಚಿನ್ನಮ್ಮ ಕೇಕ್ ಕಟ್ ಮಾಡ್ತಾವಳೆ ಅಂತ ಹೇಳ್ಬಿಟ್ಟು ಅವ್ನು ಕೂಡ್ಸ್ಬಿಟ್ಟು ಬಂದಿದ್ದು.
ಇಲ್ಲ ಇಲ್ಲ, ಎತ್ಕೊ. ಏನಾಗಲ್ಲ ಹೇಳಮ್ಮ, ತಗೊಳ್ಳೆ. ಹ್ಮ್, ತಿನ್ಸೋಗಿ.
ತಗೋ ಬ್ರೋ.
ಎಲ್ಲ ಇವಾಗ ಬ್ರೋ ಅನ್ನೋದು ಕಲ್ತ್ಬಿಟ್ಟವ್ರೆ. ಅದ್ಯಾವುದೋ ಪಿಕ್ಚರ್ ಟಿವಿ.
ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್.
ಹ್ಮ್, ಕೊಡಪ್ಪ ಅವ್ರಿಗೆ.
ಏ
ಅಕ್ಕ, ಇವಳಿಗೆ ವಿಶ್ ಮಾಡಿರೋದೇನು ಗೊತ್ತಾ?
ಅವರು ಅವ್ರ ಫ್ರೆಂಡ್ಸ್.
ಮಚ್ಚ, ನೋಡ್ದೆ ನೋಡ್ದೆ ನೋಡ್ದೆ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ದೆ ನಾನು.
ಮಚ್ಚಿ ಮಚ್ಚಿ.
ಯಾರು?
ಅವ್ರ ಎಕ್ಸೆಪ್ಟ್ ಶಾಪ್ ಅನ್ಸುಚ್ಚು.
ಮಚ್ಚಿ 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 ಅಂತ ಯಾರು ಹಾಕಿರೋದು ಅವಳು?
ಯಾರಮ್ಮ?
ಕವನನಾ?
ಕವನ.
ಕವನನೇ.
ನಾನು thank you ಮಚ್ಚಿ ಅಂತ.
Thank you ಮಚ್ಚಿ ಅಂತ ಹಾಕಿದ್ದೆ.
ಇಲ್ಲಿ ನೋಡಲ್ಲಿ ಹೆಂಗ್ ನೋಡ್ತಾವಳೆ.
ಕಳಪ್ಪ, ನಿಮ್ ಫ್ರೆಂಡ್ಸ್ ನಿಮ್ ಫ್ರೆಂಡ್ಸ್ ಕೊಡು ಜಲ್ದಿ. ನಿಮ್ ಫ್ರೆಂಡ್ಸ್ ಕೊಡು.
ಕೊಡು ಎಲ್ಲಾರ್ಗು ಇಸ್ಕೊಳ್ಳು.
ಬ್ರೋ ಗುರು ಏನ್ ಬೇಕು?
ಎಲ್ಲರಿಗೂ ಒಂದೊಂದು ಕೊಡು.
ತೆಗೆದು ಬಿಡ್ರತ್ನ ಕೇಕು ನಾಯಿ.
ಓ, ಯಾರಂತ ಗೊತ್ತೇನೋ?
ಹ್ಮ್, ಕಟ್ ಮಾಡ್ಲಾ? ಅಷ್ಟೇ ಅಲ್ವಾ?
ಹಾ, ಅಷ್ಟೇ ಕಟ್ ಮಾಡ್ರಿ.
ತಪ್ಪು ತಪ್ಪು ಬಾಯ್ಲಿ.
ಅವನು ಕೊಡು ಹರೀಶ್ಗೆ ಚಿನ್ನಮ್ಮ.
ಅಜ್ಜಿ, ಕ್ರೀಮು ಕೇಕು.
ಅವಾಗಲೇ ಮಕ ಮುಚ್ಕೊಂಡಿದ್ದೆ. ನಾನೇ ತಿನ್ನಿಸ್ತೀನಿ ನಾನು.
ಅನೇಕ.
ಏ ಬೇಡ, ಹಂಗೆ ಕೊಡು.
ತಗೊಳ್ಳು.
ಇನ್ನೊಂಚೂರು.
ಹ್ಮ್, ಆಯ್ತು.
Thank you bro.
ಲೇ, ನೀನ್ ಸರ್ಚ್ ಮಾಡೋ, ಏನಂತ ಐತೆ ಹೇಳು. ಏ, ಹನಿ ಅಂತ ಐತೆ ಕಣೋ. ಎಲ್ಲ ತೋರ್ಸೋ.
ಕುಸುಮರಿ ಕುಸುಮರಿ. ಅಯ್ಯೋ ಅಯ್ಯೋ. ಹ್ಮ್.
ಒಂದ್ ಐದು ನಿಮಿಷ ಬಿಟ್ಕೊಂಡು ಮತ್ತೆ ಮಾಡು. ಹೆಂಗೈತು ಕುಸುಮಾರಿ?
ಕುಸುಮರಿ ಹೆಂಗಿತ್ತು?
ಕತ್ತಿನ ಲಾಕ್ ಮಾಡ್ಕೋಬೇಡ.
ಏ ಇರ, ನೋಡೋಣ ಇರೋ, ನೋಡೋಣ ನೋಡೋಣ ಇರೋ. ಆಗ ಆಗ ಯಪ್ಪ, ಬಿದ್ಬಿಟ್ಟಿ ಆ ಕಡೆ. ಯಪ್ಪ, ಲೇ ಇಳಿಯೇ. ಲೇ ಚಿನ್ನಮ್ಮ.
ಏನು ಭಯ.
ಮೂಟೆ ಎತ್ಕೊಂಡು ಎತ್ಕೊಂಡು ಹೋಯ್ತಾಳೆ.
ಶಕ್ತಿ ಐತೆ.
ಅಮ್ಮ ಮೂಟೆ ಎತ್ಕೊಂಡು ಹೋದಂಗೆ ಹಿಡ್ಕೊಂಡು ಹೋಯ್ತಾಳೆ. ಒಂದೊಂದೇ ಹೆಜ್ಜೆ ಹಿಂಗೆ ಹಿಂಗೆ.
ಏ ಅವಳು ಗ್ರೇಟ್ ಕಣೋ, ಅದ್ರಲ್ಲೂ ಇಷ್ಟು ಅವಳು ಅವಳು ನಿನ್ನನ್ನು ಎತ್ಕೊಂಡಿರೋದೇನೆ.
ಅಲ್ಲ, ನಾನು ಡೋರ್ ಡೋರ್ ಹಿಡ್ಕೊಂಡು
ಅದಕ್ಕೆ ನಾನು ಶಕ್ತಿ ಐತೆ ಜಾಸ್ತಿ. ಹತ್ತತ್ಯ ಈಗ ಮತ್ತೆ
ನಾನು ನೀವು ಅಮ್ಮನ ಎತ್ಕೋಬೋದು.
ಯಾಕಪ್ಪ ನಾನಂತೂ ಬರಲ್ಲ.
ಹತ್ತತ್ಯ ಈಗ ಮತ್ತೆ
ಯಾಕೆ ಆಮೇಲೆ ನಾನು ಕು ಕುಂಬಳಕಾಯಿ ಕುಂಬಳಕಾಯಿ ಹೊಡ್ದಾಕ್ತಂಗೆ ಹೊಡ್ದಾಕಕ್ಕ ಆಮೇಲೆ.
ನಿಂದ್ರತ್ಯ ಹತ್ತತ್ಯನ ಈಗ ಮತ್ತೆ ಹತ್ತತ್ಯನ ಈಗ ಮತ್ತೆ
ಇಲ್ಲ ಬಾ, ನಾನು ನಿನ್ನ ಹಚ್ಕೋತೀನಿ.
ಹ್ಞೂ ನೋಡು, ಅವನು ಸಲೀಸಾಗಿ ಎತ್ಕೊಂಡು ಹೊರ್ಟೋಗ್ತಾನೆ. ಹ್ಞೂ ಅಯ್ಯೋ, ರೌಂಡ್ ಆಗ್ತಾ ಕೆಡೋದ. ಅಯ್ಯ ಪಾಪು ಕರೀತೈತ್ ನೋಡು.
ಪಾಪ ಅಲ್ಲಿ ಮಂಚಿನ ಮೇಲೆ ಇಟ್ಟದಿ. ಬಾರ ಬಾರ ಪಾಪ, ನಿನ್ನೂ ಎತ್ಕೊಳ್ಳೋಣ.
ಆಟ ಆಡಿಸ್ತೈತೆ.
ಪಾಪು
ಪಾಪು
ಲಾ ಬಂಗಾರ ಬಂಗಾರಿ ನೋಡ್, ಬಂಗಾರ ಹೆಂಗಾಟಾಡ್ತೈತೆ.
ಆಟ ಆಡ್ತೈತೆ ಅದು, ಆಟ ಆಡ್ತೈತೆ. ಮಂಚದ ಮೇಲೆ ಬಿಟ್ರೆ ಖುಷಿ ಅದು.
ಕೋಲು ಕೋಲು ಎಲ್ಲ ಕೋಲು ಕೋಲು ಕೋಲು. ಒದೆ ಒದೆ ಬೇಕಾ?
ಅದ್ರದ್ದು ಅದು ಕೋಲು, ಅದ್ರದ್ದು ಅದೇ, ಅದ್ರದ್ದು
ಒದೆ ಬೇಕಾ? ಒದೆ ಬೇಕಾ ನಿನಗೆ? ಬೇಕಾ ಒದೆ?
ಕೋಲ್ ಹಿಡ್ಕೊಳಕ್ ಹೋಯ್ತದೆ.
ಅದು ಅದ್ರ ಕೋಲು, ಅದಕ್ಕೆ ಅದು ಅದು ಕಚ್ಚಡ ಕೋಲು.
ನೋಡ್ ನೋಡ್ ನೋಡು. ಹಾಂ, ಕೋಲಲ್ಲಿ ಹೊಡಿತೀರಾ ಅಂತ ನಾನು ಕೊಡಲ್ಲ, ಹೋಗು. ಕೋಲ್ನ ಕೊಡಲ್ಲ, ನೋಡಿಲ್ಲಿ ಕೊಡಲ್ಲ,
ಪಾಪ ಈಸ್ಕೊಡ್ಬೇಕಾ? ಕೊಡು, ಈಸ್ಕೊಡ್ತೀನಿ ಬಾ, ಈಸ್ಕೊಡ್ತೀನಿ.
ಕೊಡಲ್ಲ ಪುಟ.
ತಗೋ ತಗೋ ತಗೋ.
ಹ್ಞೂ
ಎಷ್ಟು ಚೆನ್ನಾಗಿ ಈಸ್ಕೊಡುತ್ತೆ ನೋಡು.
ಹ್ಞೂ ಅದ್ರದ್ದು ಅಂತ ಅದು ದಬ್ಬಾಳಿಕೆ ಜಾಸ್ತಿ ಮಾಡೋದು, ದಬ್ಬಾಳಿಕೆ.
ದಬ್ಬಾಳಿಕೆ ಜಾಸ್ತಿ ಮಾಡೋದು.
ಓ ಪುಟ ಪುಟ್ಟು, ಮಗು ಮಗು
ಮಗು ಕಚ್ಚಾಡ್ತೈತಿ ಇದನ್ನ.
ಮಗು
ಮಗು ಹಿಂಗೆಲ್ಲ ಇಟ್ಕೋಬಾರ್ದು, ಗಂಟ್ಲು ಹೊರ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ಓನಮ್ಮ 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 ಬಂಗಾರಿ, ಇದು ಬಂಗಾರ ಇದು.
ನೋಡು, ಇದ್ರಷ್ಟಿಲ್ಲ ನೋಡು, ಇಷ್ಟು ಉದ್ದ ಇಲ್ಲ ಅದು.
ಕೊಡಬೇಡ ಕೊಡಬೇಡ, ಎತ್ಕೊಳ್ಳೋ, ಕೊಡಬೇಡ ಯಾಕೋಣ, ಕೊಡಬೇಡ, ದಬ್ಬಾಳಿಕೆ ಜಾಸ್ತಿ ಮಾಡ್ತೈತೆ.
ಪಾಪ ನಾಯಿಗಳು ದಬ್ಬಾಳಿಕೆನ.
ಕೊಡಲ್ಲ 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 ಅನ್ನು, ಕೊಡಲ್ಲ.
ಬಾ ಪಾಪು, ನಾನು ನಿನ್ ಸಪೋರ್ಟ್ ಈಸ್ಕೊಡ್ತೀನಿ ಈಗ, ಬಾರ
ಅಗೋ ಅಗೋ ಅಗೋ, ಕೇಳದ್ ನೋಡು, ಕೇಳದ್ ದಬ್ಬಾಳಿಕೆ ಮಾಡಿ.
ಪಾಪು, ನಾನು ನಿನ್ ಸಪೋರ್ಟ್ ತಗೋ ಪಾಪು, ತಗೊಳ ತಗೊಳ.
ನೋಡು, ಬಿಸ್ಕೊಬಿಟ್ಲು.
ನಿನ್ ಸಪೋರ್ಟ್ ನಾನು ನಿನ್ ಸಪೋರ್ಟು, ನಮ್ಮ ಪಾಪು ಸಪೋರ್ಟ್ ನಾನು.
ಮುದ್ದು ಮುದ್ದು ಹ್ಮ್ ಮುದ್ದು ಮರಿ ಮುದ್ದು ಮರಿ ನೀನು ಮುದ್ದು ಮರಿ.
ಕಡ್ಡಿನೇ ಬೇಕು ನಿಂಗೆ ಅಲ್ವಾ?
ಹೈ, ನಮ್ಮ ಪಾಪು ಸಪೋರ್ಟ್ ನಾನು ಕೊಡು. ಇಲ್ಲಿ ಇಲ್ವಾ ನೀವೆಲ್ಲ ಈ ಕಡ್ಡಿ ಎತ್ಕೊಳಂಗಿಲ್ಲ, ನಮ್ಮ ಪಾಪು ಸಪೋರ್ಟ್ ನಾನು.
ಹಂಗೆ ಕೈ ಕಚ್ಬಿಡ್ಬೇಕು ಅವಾಗ ಪಾಪ ಸಪೋರ್ಟು.
ಹ್ಮ್
ಕಚ್ಚಲ್ಲ ಕಚ್ಚಲ್ಲ ಅದು.
ಕಚ್ಚಲ್ಲ ಪಾಪು, ಎಲ್ಲಿ ಕಚ್ಚತ್ತೆ, ಅದೇನು ಮಾಡಲ್ಲ
ಇದು ನಮ್ಮ ಮಗಳ ಬರ್ತಡೇ ಸೆಲೆಬ್ರೇಷನ್ ಲಾಗ್ ಇದು.
ಕಡ್ಡಿ ಇದ್ರಲ್ಲಿ, ಕಡ್ಡಿ ಕಚ್ಚೆ ಇದ್ರಲ್ಲಿ.
ಪಾಪು ಕಡ್ಡಿ.
ಹಂಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.